ಯಾಕೆ ಅದು ಮುಂದೆ ಇನ್ವೆಸ್ಟಿಗೇಷನ್ ಆಗಲಿಲ್ಲ ಕರೆಕ್ಟಾಗಿ?
ಅಲ್ರಿ ಭರತ್ ಶೆಟ್ರೆ, 15 ದಿನದ ಹಿಂದೆ ಉಪರಾಷ್ಟ್ರಪತಿಗಳ ರಾಜೀನಾಮೆ ತಗೊಂಡ್ರಲ್ಲ, ಸದನಕ್ಕೆ ಬಂದು ಹೇಳಿದ್ರ ಸರ್ಕಾರ ಯಾಕೆ ರಾಜೀನಾಮೆ ಕೊಡಬೇಕಾಯ್ತು ಅಂತಕ್ಕಂಥದ್ದನ್ನು?
ಯಾರು?
ಇಲ್ಲಿಯವರೆಗೆ ಧನ್ಕರ್ ಮಾತಾಡಿಲ್ಲ, ಇಲ್ಲಿಯವರೆಗೆ ಸರ್ಕಾರದ ಕಡೆಯಿಂದ ಒಂದು ಕರೆಕ್ಟ್ ಆಗಿರ್ತಕ್ಕಂಥ ಸ್ಪಷ್ಟತೆ ಇಲ್ಲ. ಬೆಳಿಗ್ಗೆ ಸದನ ನಡೆಸಿದವರು ಸಂಜೆ ಯಾಕೆ ಹೆಲ್ತ್ ಗ್ರೌಂಡ್ಸ್ ಮೇಲೆ ರಾಜೀನಾಮೆ ಕೊಟ್ಟರು ಅಂತಕ್ಕಂಥದ್ದನ್ನು.
ಅನಾರೋಗ್ಯ ಅಂತ ಅವ್ರು ಹೇಳಿದ್ರು ನಾವು ಕೇಳಬೇಕು ಅಷ್ಟೇ.
ಅಲ್ರಿ, ಒಂದು ಪೊಲಿಟಿಕಲ್ ಒಂದು connection ಇದೆ, ಯಾಕೆ ಕನೆಕ್ಷನ್ ಇಲ್ಲ?
ಹೌದು, ಈಗ ಅದಕ್ಕೂ ಇದು ಕನೆಕ್ಷನ್ ಏನು? ನಾವು how are comparing it?
ನೀವು ಉಪರಾಷ್ಟ್ರಪತಿಗಳಿಗೆ ನಾವು ಅವಿಶ್ವಾಸ ಗೊತ್ತುವಳಿ ತರ್ತೀವಿ ಅಂತ ಹೇಳ್ಬೋದಾದ್ರೆ, ತನ್ನದೇ ಪಕ್ಷದ ಒಬ್ಬ ಮಂತ್ರಿ ತನ್ನದೇ ಪರಮೋಚ್ಚ ನಾಯಕನ ವಿರುದ್ಧ ಮಾತನಾಡಿದಾಗ ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಅವ್ರಿಗಿಲ್ವಾ?
ಅಲ್ಲ, ಒಂದು ಮಿನಿಟ್. ಹಾ, ನಾನು ಹೇಳಿದ ಪಾಯಿಂಟ್ ನಿಮ್ಗೆ ಅರ್ಥ. ನಿಮ್ಮ ಪರಮೋಚ್ಚ ನಾಯಕ ಬಾಲಿಶವಾಗಿ ಮಾತಾಡ್ತಿದ್ದಾನೆ. ಎರಡು ಹೊತ್ತು ಇವ್ರ ಹತ್ರ ಮಾತಾಡ್ಲಿ, ಸಿದ್ದರಾಮಯ್ಯ ಹತ್ರ ಮಾತಾಡ್ಲಿ ಅವರು. ಹೀಗೀಗಿದೆ ಸಮಸ್ಯೆ, ನಾನು ಆ ವಿಷಯವನ್ನ ಟೇಕಪ್ ಮಾಡ್ಬೋದಾ ಅಂತ.
ಅವ್ರ ಪಾರ್ಟಿ ರೀ ಅದು.
ಹೌದು, ಅವ್ರದ್ದೇ ಪಾರ್ಟಿ, ಅವ್ರಿಗೆ ಸರಿಯಾಗಿ ಮಾಡ್ಲಿಕ್ಕೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೇನೆ. We are seeing that.
Yes, okay. Gangadhara Murthy ಅವರೇ, ರಾಷ್ಟ್ರೀಯ ಪಕ್ಷಗಳಲ್ಲಿ ಹಿಂಗಾಗತ್ತೆ,
ಇಲ್ಲ, ನಾನು ಆ ರಾಷ್ಟ್ರೀಯ ಪಕ್ಷಗಳು ಮತ್ತು ಪ್ರಾದೇಶಿಕ ಪಕ್ಷಗಳ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಲ್ಲ. ಕಾಂಗ್ರೆಸ್ಸು ಈ ದೇಶದಲ್ಲಿ, ಅದು ಎಕ್ಸ್ಪೆಷಲಿ ಕರ್ನಾಟಕದ ವಿಚಾರದಲ್ಲಿ ಇದೇನು ಹೊಸ್ತೇನಲ್ಲ. ವೀರೇಂದ್ರ ಪಾಟೀಲ್ ಅವ್ರನ್ನ ಯಾವ ಸಿದ್ಧಾಂತದ ಮೇಲೆ ಕೆಳಗಿಳಿಸಿದ್ರು ಏರ್ಪೋರ್ಟಲ್ಲಿ ಅಂತ ಗೊತ್ತಿರ್ತಕ್ಕಂಥದ್ದು ಈ ಜಗತ್ತಿಗೆ. ದೇವರಾಜ ಅರಸು ಅವ್ರನ್ನ ಹೆಂಗೆ ನಡೆಸ್ಕೊಂಡ್ರು ಅಂತಲೂ ಈ ಜಗತ್ತಿಗೆ ಗೊತ್ತಿರೋದೆ, ಈ ಕರ್ನಾಟಕ ರಾಜಕೀಯದಲ್ಲಿ ಗೊತ್ತಿರೋದೆ. ನಾನು ಕೇಳೋದು, ರಾಜಣ್ಣ ಅವ್ರನ್ನ ತೆಗೆದ್ರಿ, ವಜಾ ಮಾಡಿದ್ದೀರಿ. ಇಲ್ಲಿ ಎರಡು ಪಾಯಿಂಟು ಪದೇ ಪದೇ ರೈಸ್ ಆಗ್ತದೆ. ಮೊನ್ನೆ DK Shivakumar ಅವರು ಕಳೆದ 2 ವರ್ಷಗಳಿಂದ ಭಾಳಷ್ಟು ಮಾಧ್ಯಮಗಳಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ, ನನ್ನ ವಿರುದ್ಧ ಯಾರ್ಯಾರು ನಿಂತ್ಕೊಂತಾರೋ ಅವರೆಲ್ಲರಿಗೂ ಸೆಟ್ಲ್ಮೆಂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದರ ಪ್ರಕಾರ ಈಶ್ವರಪ್ಪ ಅವ್ರು ಮಾತಾಡಿದ್ರು, ಸೆಟ್ಲ್ಮೆಂಟ್ ಆಯಿತು. ರಮೇಶ್ ಜಾರಕಿಹೊಳಿ ಮಾತಾಡಿದ್ರು, ಸೆಟ್ಲ್ಮೆಂಟ್ ಆಯಿತು. ಈಗ ರಾಜಣ್ಣ ಅವರು ಸರದಿ. ಮತ್ತು ಇನ್ನೂ ಒಂದು ಮುಂದೆ ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ, ಸಿದ್ದರಾಮಯ್ಯನವರ ಪರ ಯಾರ್ಯಾರು ಬ್ಯಾಟಿಂಗ್ ಆಡ್ತಿದ್ರು ಅವರೆಲ್ಲರ ಬಾಯನ್ನು ಒಂದಲ್ಲ ಒಂದು ರೀತಿಯಲ್ಲಿ ಮುಚ್ಚಿಸಿದ್ರು. ಜಮೀರ್ ಅಹಮದ್ ಖಾನ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇನ್ನು ಭಾಳ ಜನದೆಲ್ಲ ನಾಯಕರುಗಳು ಬಾಯಿ ಮುಚ್ಚಿಸಿದ್ರು. ಆದರೆ ರಾಜಣ್ಣವರ ಬಾಯಿನ ಮುಚ್ಚಲಿಕ್ಕೆ ಆಗಲಿಲ್ಲ. ರಾಜಣ್ಣವರು ಪದೇ ಪದೇ ಮಾತಾಡ್ತಾನೆ ಇದ್ದರು. ಮತ್ತು ಹೈಕಮಾಂಡ್ ವಿಚಾರದಲ್ಲಿ ಕಳೆದ ಈ 4-5 ತಿಂಗಳಿಂದ ಸುರ್ಜಿವಾಲ್ ಅವರು ಬೆಂಗಳೂರಿಗೆ ಬಂದು ಎಲ್ಲ ಮಂತ್ರಿಗಳನ್ನು ಎಕ್ಸಾಮಿನ್ ಮಾಡೋಕ್ಕೆ ಮತ್ತು ಕರೆದು ಮಾತಾಡೋಂಥ ಸಂದರ್ಭದಲ್ಲಿ ಇವರು ಫಾರಿನ್ ಟೂರ್ ಹೋದರು. ಒಂದು ಹೇಳಿಕೆನೂ ಮಾಡಿಬಿಟ್ಟು ಹೋದರು, ನಾನು ಯಾವ ಹೈಕಮಾಂಡ್ ಅವ್ರ ಹತ್ರನೂ ಕೂರಲ್ಲ, ಮತ್ತೊಂದು ಮಾಡಲ್ಲ ಅಂತ ಹೇಳ್ಬಿಟ್ಟೇ ಹೋದರು. ಮತ್ತು ಇನ್ನೊಂದು, ಸುರ್ಜಿವಾಲ್ ಅವರು ಅಧಿಕಾರಿಗಳನ್ನ ಕರೆದು ಮಾತಾಡ್ತಾ ಇದ್ದಾರೆ IAS IPSಗಳನ್ನ ಅಂದಾಗ ಇದೇ ರಾಜಣ್ಣವರು ಅವ್ರಿಗೆ ಯಾವ ರೀತಿಯ ಹಕ್ಕಿಲ್ಲ, ಅವ್ರು ಮಾಡಿಕೂಡ್ದು, ಮಾಡಿದ್ರೆ ಇಲ್ಲಿಗಲ್ ಅಂದರು. ಅದಕ್ಕೆ ಸಿದ್ದರಾಮಯ್ಯನವರು ಡೆಲ್ಲಿನಲ್ಲಿ ಕೂತ್ಕೊಂಡು ಏನು ರಿಯಾಕ್ಟ್ ಮಾಡಿದ್ರು, ಸುರ್ಜಿವಾಲ್ ಅವರು ಮೀಟಿಂಗ್ ಮಾಡಿಲ್ಲ, ಅಕಸ್ಮಾತ್ ಮಾಡಿದರೆ ತಪ್ಪು ಅಂತ ಹೇಳಿದ್ರು.
ಅಧಿಕಾರಿಗಳ ಜೊತೆಗೆ ಮೀಟಿಂಗ್.
ಅಂದರೆ ಇಲ್ಲ, ಒಂದನ್ನು ನೀವು ಕರ್ನಾಟಕ ಕಾಂಗ್ರೆಸ್ಸಲ್ಲಿ ಬಣ ರಾಜಕಾರಣಗಳನ್ನು ನೀವು ಒಂದು ವರ್ಷದಿಂದ ನಾವು ಮಾತಾಡ್ತಾ ಇದ್ದೀವಿ, ನೀವು ಮಾತಾಡ್ತಾ ಇದ್ದೀರಿ. ಕಾಂಗ್ರೆಸ್ ಹೇಳುತ್ತೆ ನಮ್ಮಲ್ಲಿ ಯಾವ ಬಣ ರಾಜಕಾರಣ ಇಲ್ಲ ಅಂತ ಹೇಳುತ್ತೆ, ಹೌದಾ? ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ 4 ಜನ MLCಗಳದ್ದು ರೆಕಮೆಂಡ್ ಆಗೋಗಿತ್ತು.
ಏನಾಯಿತು? ಅದು ಹೋಲ್ಡ್ ಆಗಿ ಸುಮಾರು 2 ತಿಂಗಳು ಮೇಲಾಯಿತು.
ಹೋಲ್ಡಲ್ಲಿದೆ.
ಅಂದರೆ ಇದರಲ್ಲಿ ಯಾವ ಕೈ ಸ್ಟ್ರಾಂಗ್ ಆಗಿದೆ ಅನ್ನೋದಕ್ಕೆ ಒಂದೇ ಉದಾಹರಣೆ ಏನು ಅಂದರೆ, ಸಿದ್ದರಾಮಯ್ಯನವರಾದಿಯಾಗಿ ರಾಜಣ್ಣವರಾದಿಯಾಗಿ ಯಾವ ನಾಯಕರೂ ಹೈಕಮಾಂಡಿನ ಗುಲಾಮಿ ಸಂಸ್ಕೃತಿಗೆ ನಡ್ಕೊಳ್ಳಲ್ಲ. ಅದು ಮೊದಲನೇ ವಿಕೆಟು ರಾಜಣ್ಣವ್ರದ್ದು. ಯಾರು ಹೈಕಮಾಂಡಿಗೆ ಗುಲಾಮಗಿರಿ ಮಾಡ್ತಾರೋ ಅವ್ರದ್ದು ಭಾಳ ಬೇಗ ಕೆಲಸಗಳು ನಡೀತದೆ. ನೀವೇ ಕಾಲು ತುಳಿತದ ಪ್ರಕರಣ ಹೇಳಿದ್ರಿ. ಕಾಲು ತುಳಿತ ಪ್ರಕರಣದಲ್ಲಿ ಗೋವಿಂದರಾಜನ್ ತಲೆದಂಡ ಆಯಿತು, ಯಾಕೆ ಅಂತ ಯಾರಿಗೂ ಹೇಳಲಿಲ್ಲ. ಅದೇ ನೀವು ಹೇಳ್ದಂಗೆ ಸಿದ್ದರಾಮಯ್ಯನವರ ಎಲ್ಲ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಲಾಯಿತು, ಅದು ಯಾಕೆ ಅಂತ ಹೇಳಲಿಲ್ಲ. DK Shivakumar ಅವರು ಆ ಕಾಲು ತುಳಿದ ಪ್ರಕರಣದಲ್ಲಿ ಅವರಷ್ಟು ಮಿಸ್ಯೂಸ್ ಮಾಡಿದಂಥ ಟ್ರಾಫಿಕ್ ವೈಲೆನ್ಸು ಮತ್ತೊಂದು ಮಗದೊಂದು ಯಾರೂ ಮಾಡಲಿಲ್ಲ. ಅವ್ರಿಗೊಂದು ಸಣ್ಣ ನೋಟಿಸೂ ಕೊಡಲಿಲ್ಲ. ಇರಲಿ, ಅದೊಂದು ಕಡೆ. ಇಲ್ಲಿ ಕರ್ನಾಟಕ ರಾಜಕಾರಣದಲ್ಲಿ ಯಾರು ಯಾವ ತತ್ವ ಸಿದ್ಧಾಂತಗಳಿಗೆ ರಾಜಣ್ಣನೇನು ತೆಗೆದು ಹಾಕಿಲ್ಲ. ಒಂದೇ ಒಂದು ತತ್ವ ಸಿದ್ಧಾಂತ, ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಗುಲಾಮಗಿರಿಯನ್ನು ನಡೆಸದೇ ಇರೋಂಥ ಯಾವ ವ್ಯಕ್ತಿಯನ್ನು ನಾವು ಬಿಡಲ್ಲ ಅಂತ ಹೇಳಿ ತೋರಿಸಿರ್ತಕ್ಕಂಥ ರಾಜಣ್ಣವ್ರಿಗೆ ಶಿಕ್ಷೆ ಇದು.
ನೋ ಗಂಗಾಧರ ಮೂರ್ತಿ ಅವರೇ, G23 ಅಂತ ಒಂದು ಟೀಮೇ ಇತ್ತು ರೀ. 23 ಹಿರಿಯ ನಾಯಕರುಗಳ ತಂಡನೇ ಇತ್ತು. ರಾಹುಲ್ ಗಾಂಧಿ ನಾಯಕತ್ವವನ್ನು ಒಪ್ಕೊಳ್ಳದೆ ಇರುವಂಥ ತಂಡ ಅದು.
ಅದನ್ನೇ ನಾನು ಹೇಳ್ತಿರೋದು.
ಅವ್ರನ್ನ ಯಾರನ್ನೂ ವಜಾ ಮಾಡಿಲ್ಲ.
ನೀವು ನೋಡಿ, ಕೇಳಿ ಒಂದು ನಿಮಿಷ, ತೆಗೆದಾಕಿದ್ರು ಆಟೋಮೆಟಿಕ್ಕಾಗಿ ಅವ್ರಿಗೆ ಭಾಳ ಜನ ಭಾಳ ಜನ ಪಾರ್ಟಿ ಬಿಟ್ಟು ಹೋದರು.
ನಾವು ವಜಾ ಮಾಡಿಲ್ಲ ಅವ್ರನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.